ಹನುಮಂತನಗರದಲ್ಲಿ ಜಿ ಮಾದೇಗೌಡರ ಮೂರನೇ ವರ್ಷದ ಪುಣ್ಯ ಸ್ಮರಣೆಯು ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರದ ಶಾಂತಿಧಾಮದಲ್ಲಿ ದಿನಾಂಕ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರ ಒಳಗೆ ಜಿ ಮಾದೇಗೌಡರ ಪುಣ್ಯ ಸ್ಮರಣೆಯು ನಡೆಯುತ್ತೆ. ಅಭಿಮಾನಿಗಳು ಈ ಪುಣ್ಯ ಸ್ಮರಣೆಗೆ ಬಂದು ಭಾಗವಹಿಸಬೇಕು ಅಂತ ಭಾರತಿ ಎಜುಕೇಷನ್ ಟ್ರಸ್ಟ್ನ ಸಿದ್ದೇಗೌಡರು ತಿಳಿಸಿದರು. ಭಾರತೀನಗರದ ಹನುಮಂತನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿ ಮಾದೇಗೌಡರ ಮೂರನೇ ವರ್ಷದ ಪುಣ್ಯ ಸ್ಮರಣೆ ದಿನಾಂಕ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಆತ್ಮಲಿಂಗೇಶ್ವರ ಪುಣ್ಯಕ್ಷೇತ್ರದ ಶಾಂತಿಧಾಮದಲ್ಲಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗವಹಿಸಬೇಕು ಅಂತ ತಿಳಿಸಿದರು.
ನಾಳೆ ಅಂದರೆ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಗೆ ಗೌಡರು ಮಾದೇ ಶ್ರೀಮತಿ ಜಿ ಮಾದೇಗೌಡರು ಕಾಲವಾಗಿ ಇಲ್ಲಿಗೆ ಮೂರು ವರ್ಷ ಆಯಿತು. ಮೂರು ವರ್ಷದಲ್ಲಿ ನಾವು ಪ್ರತಿ ವರ್ಷವೂ ಒಂದು ಅವರು ವರ್ಷ ವರ್ಷಕ್ಕೂ ಅವರು ಪುಣ್ಯ ಕಾರ್ಯಕ್ರಮ ಮಾಡ್ಕೊಳ್ತಾಯಿದ್ದೀವಿ. ಈ ವರ್ಷಕ್ಕೆ ಅವ್ರದ್ದು ಈ ಹದಿನೇಳನೇ ತಾರೀಕಿಗೆ ಹದಿನೇಳನೇ ತಾರೀಕು ಬುಧವಾರಕ್ಕೆ ಮೂರು ವರ್ಷದ ಒಂದು ಪುಣ್ಯ ಕಾರ್ಯಕ್ರಮ ಪುಣ್ಯ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದರಲ್ಲಿ ಭಾರತಿ ಇದು ಆತ್ಮಲಿಂಗೇಶ್ವರ ದೇವಸ್ಥಾನ ಕ್ಷೇತ್ರದ ಶಾಂತಿಧಾಮದಲ್ಲಿ ಅವರ ಪುಣ್ಯಕ್ಷೇತ್ರವನ್ನು ನಾವು ಮಾಡ್ತಾಯಿದ್ದೀವಿ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪುಣ್ಯ ಕಾರ್ಯದಲ್ಲಿ ಯಶಸ್ವಿಯಾಗಬೇಕೆಂದು ತಮ್ಮನ್ನೆಲ್ಲರನ್ನೂ ನಾನು ಕೋರ್ಕೊತಾ ಇದ್ದೀನಿ.
ಈ ಸುದ್ದಿಗೋಷ್ಠಿಯಲ್ಲಿ ಆತ್ಮಲಿಂಗೇಶ್ವರದ ಧರ್ಮದರ್ಶಿ ಮಂಡಳಿ ಖಜಾಂಚಿ ಸಿ ಬೋರಯ್ಯ, ಪ್ರಾಂಶುಪಾಲರಾದ ಪುಟ್ಟಸ್ವಾಮಿ, ನಾಗರಾಜು, ಪ್ರದೀಪ್ ಹಾಜರಿದ್ದರು.